ಆತ್ಮೀಯರೇ, ಮಂಡ್ಯ ಜಿಲ್ಲೆ ಕೇರ್ಪೇಟೆ ತಾಲೂಕಿನ ಮೆಣಸ ಅನ್ನೋ ಒಂದು ಗ್ರಾಮದಲ್ಲಿ ನಾವಿಲ್ಲಿದ್ದೇವೆ. ಇವರು ಮಂಜು ಅಂತ ಅಂದ್ಬಿಟ್ಟು ಎರಡೂ ಕಣ್ಣುಗಳು ಕೂಡ ಹುಟ್ಟಿನಿಂದನೇ ಕೂಡ ಕಳ್ಕೊಂಡಂತಹ ಅವರು. ಈ ಮಂಜು ಅವರು ಇವತ್ತಿನ ಕಾಯಕ ನೋಡಿ. ಅವರ ಬಾಲ್ಯದಲ್ಲಿ 5 ವರ್ಷ ರಮಣ ಮಹರ್ಷಿ ವಿದ್ಯಾಸಂಸ್ಥೆಯಲ್ಲಿ ಓದಿದ್ದಾರೆ, ಬ್ರೈಲ್ ಲಿಪಿಯನ್ನು ಕೂಡ ಓದ್ತಾರೆ. ಆದರೆ ಬೇರೆ ಎಲ್ಲೂ ಕಲ್ಸಕ್ಕೆ ಹೋಗಕ್ಕೆ ಅವ್ರಿಗೆ ಆಗದಲೆ. ನೋಡಿ, ಅವ್ರು ಎಂತಹದ್ದು ಅಂದರೆ ಒಂದು ದಿನಕ್ಕೆ 1,500ರಿಂದ 2,000 ಕಾಯಿನ ಹಿಡಿತಾರೆ. ಎಂತಹ ವಿಸ್ಮಯ. ಮಂಜು, ನೀವು ಕಾಯಿ ಹಿಡಿಬೇಕು ಅಂದಾಗ ಕಣ್ಣಿಲ್ಲ, ಕಾಯಿನ ತಗೋತೀರಾ, ತಗೊಂಡು ನೀವು ಅದ್ರ ಮೇಲೆ ಕೈನ ಹಾಕ್ತೀರಾ, ಕೈಗೆ ಪೈಗೆ ಕುಯ್ಕೊಳ್ಳೋದು ಆ ಥರದ್ದೇನೂ ಆಗಿಲ್ವಾ?
ತಗೋತೀವಿ ಸರ್. ಇಲ್ಲ ಸರ್.
ರಮಣ ಮಹರ್ಷಿ ವಿದ್ಯಾಸಂಸ್ಥೆಯಲ್ಲಿ ನೀವು ಓದಿದಾಗ ನೀವೇನೇನು ಕಲ್ತ್ರಿ?
ನಾವು ಸುಮಾರು ಎಲ್ಲ ಥರದ ತರಬೇತಿನ ಕಲ್ತು, ಅಲ್ಲಿ ಏನು ಸವಲತ್ತು ಕೊಡ್ತಾರೆ ಅದೆಲ್ಲ ಕಲ್ತ್ಕೊಂಡಿದ್ದೀವಿ ಸರ್.
ಆಮೇಲೆ ನಿಮಗೆ ಕಣ್ಣಿಲ್ಲ, ಈ ಥರದ್ದಿಲ್ಲ, ಮಾನಸಿಕವಾಗಿ ಯಾವುದೇ ಚಿಂತನೆಗಳಿಲ್ಲ ಅಂತ ಇದೆಯಾ? ಏನಾರ ಈ ಥರ ಆಗ್ಬಿಡ್ತು, ಮಿಸ್ಸಸ್ ಬೇರೆ ಮದುವೆ ಆದ್ರಿ, ಮದುವೆ ಆದಮೇಲೆ ಮಿಸ್ಸಸ್ ಬೇರೆ ಇಲ್ಲ, ಮಕ್ಕಳು ಏನಾರು ಇತ್ತಾ?
ಏನಿಲ್ಲ ಸರ್.
ಇಲ್ಲ ಮಕ್ಕಳು?
ಇಲ್ಲ ಸರ್, ಎರಡು ಪಪ್ ತೀರೈತೆ ಸರ್.
ಓ, ಎರಡು ಮಗು ತೀರೋಗ್ಬಿಡ್ತಾ?
ಹ್ಞೂ.
ಹ್ಞೂ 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 ಹ್ಞೂ. ಆಮೇಲೆ ಒಂದು ದಿನ, ಒಂದು ವಾರದಲ್ಲಿ ಎಷ್ಟು ದಿನ ನೀವು ಕೆಲ್ಸಕ್ಕೆ ಹೋಗ್ತೀರಾ?
ಕೆಲಸ ಇದ್ದಾಗ ಹೋಗ್ತೀವಿ ಸರ್. ಈ ಕೆಲಸ ಇದ್ದೇ ಇರುತ್ತೆ.
ಹ್ಞೂ,
ಅಂದರೆ ಕಾಯಿ ಇದ್ದಾಗ ಕೊಬ್ಬರಿ ಇರುತ್ತೆ, ಕೊಬ್ಬರಿ ಸುಲಿಯೋಕೆ.
ಹೌದು. ಅದರಲ್ಲೂ ಇತ್ತೀಚೆಗೆ ಎಳ್ನೀರು ವ್ಯಾಪಾರ ಬಂದಮೇಲೆ ಕಾಯಿಗಳು ಸಿಗ್ತಾ ಇಲ್ಲ, ಕೊಬ್ಬರಿಗಳು ಸಿಗ್ತಾ ಇಲ್ಲ,
ಅಲ್ಲ, ಕೊಬ್ಬರಿ ಅಲ್ಪ ಸ್ವಲ್ಪ ಸಿಗ್ತದೆ ಸರ್.
ಅಲ್ಪ ಸ್ವಲ್ಪ ಸಿಗುತ್ತೆ.
ಹಾಂ
ಈಗ 7-8 ವರ್ಷದಿಂದ ಕೊಬ್ಬರಿ ಮತ್ತು ಕಾಯಿ ಬಹಳ ಸಂತೆಗಳು ನಡೀತಾ ಇದ್ದವು.
ಹ್ಞೂ ಸರ್.
ಈಗ ಕೊಬ್ಬರಿನೂ ಕಡಿಮೆ ಆಗೋಯ್ತು. ಯಾಕೆಂದರೆ ಎಳ್ನೀರೇ ಒಳ್ಳೆ ರೇಟ್ ಸಿಗುವಾಗ ಇನ್ನು ಕಾಯಿ ರೇಟು ಕಡಿಮೆ, ಅದರಲ್ಲೂ ಕೊಬ್ಬರಿ ರೇಟು ಕಡಿಮೆ. ಎಳ್ನೀರೇ 50-56 ರೂಪಾಯಿಗೆ ಸಿಗುತ್ತೆ ಒಂದು ಎಳ್ನೀರು. ನಾವೊಂದು ಕೊಬ್ಬರಿಗೆ 6 ಕಾಯಿನ ಹಾಕಿದ್ರೆ ಒಂದು ಕೊಬ್ಬರಿ, ಅದೇನು 200 ರೂಪಾಯಿಗೆ 6 ಕೊಬ್ಬರಿ 1 kg 200 ರೂಪಾಯಿ ಆಗುತ್ತೆ.
ಇವಾಗ ರೈಟ್ ಆಗಿತ್ತು ಸರ್. ಇವಾಗ
ಈಗ ರೇಟ್ ಆಗಿದೆ. ಯಾಕೆಂದರೆ ಎಳ್ನೀರು ಬಂದಮೇಲೆ ಕೊಬ್ಬರಿ ಸಿಗ್ತಾ ಇಲ್ಲ ಅಂದಮೇಲೆ ಅದು ರೇಟ್ ಆಯಿತು. ಮತ್ತು ಹೇಗಿದ್ದೀರಾ? ಹೇಗೆ ನಿಮ್ಮ ಜೀವನ? ತಾಯಿ ಚೆನ್ನಾಗಿ ನೋಡ್ಕೋತಾರಾ?
ನೋಡ್ಕೊತಾರೆ ಸರ್.
ಅಣ್ಣ ಮತ್ತು ತಮ್ಮ
ಅವರು ಚೆನ್ನಾಗಿದ್ದಾರೆ ಸರ್.
ಎಲ್ಲ ಚೆನ್ನಾಗಿದ್ದೀರಿ? 3 ಜನ ಒಟ್ಟು ಕುಟುಂಬದಲ್ಲೇ ಇದ್ದೀರಾ?
ಇದೆ ಸರ್.
ಭಾಳ ಸಂತೋಷ. ನಿಮ್ಮ ಭೇಟಿಯಾಗಿ ಹಿಂದೆ ಒಂದ್ಸರಿ TV9 ಕೂಡ ನಿಮ್ಮದು ಬಂತು, ಕಾಯಿ ಹಿಡಿಯೋದೆಲ್ಲ ಬಂತು, ಇದೆಲ್ಲ ಬಂತು, ಭಾಳ ಖುಷಿ. ಬೆಳಿಗ್ಗೆ ಎದ್ದಾಗ ನಿತ್ಯ ಕರ್ಮಗಳು, ಆಮೇಲೆ ಓಡಾಡಬೇಕು ಅಂದಾಗ ಒಂದು ನೆಪ್ಪಲ್ಲಿ ಓಡಾಡ್ತೀರಾ?
ಓಡಾಡ್ತೀವಿ ಸರ್.
ಹ್ಞೂ ಹ್ಞೂ. ಓಡಾಡ್ತೀನಿ ಅಂತ ಅಂದಾಗ ನಿಮಗೆ ಒಂಚೂರು ಕಾಣೋದಿಲ್ಲ ಅಲ್ಲ?
ಇಲ್ಲ ಸರ್.
ಕಾಣಲ್ಲ. ಆ ಕಾಲು ನೆಪ್ಪು ಇದ್ರ ಮೇಲೆ ಹೋಗ್ತೀರಾ?
ಹೋಗ್ತೀವಿ ಸರ್.
ಹ್ಞೂ. ಇಲ್ಲಿಂದ ಎಲ್ಲಿವರೆಗೆ ನೀವು ಒಬ್ಬರೇ ನೆಪ್ಪಲ್ಲಿ ಹೋಗ್ತೀರಾ? ಒಬ್ಬೊಬ್ಬರೇ ಕೇರ್ಪೇಟೆವರೆಗೂ ಹೋಗಿದ್ದೀರಾ?
KR ಪೇಟೆ ಎಲ್ಲ ಕಡೆ ಓಡಾಡಿದ್ದೀವಿ ಸರ್. ಯಾವ ಊರಿಗೆ ಬೇಕಾದರೂ.
ಬೆಂಗಳೂರಿಗೂ ಒಬ್ಬರೇ ಹೋಗಿದ್ದೀರಾ?
ಹಾಂ, ಬೆಂಗ್ಳೂರಿಗೆಲ್ಲ ಒಬ್ಬರೇ ಹೋಗ್ತೀವಿ ಸರ್.
ಒಬ್ಬೊಬ್ಬರೇನೆ ಕೇಳ್ಕೊತೀರಾ, ಬಸ್ ಹತ್ತೀರಾ?
ಒಬ್ಬೊಬ್ಬರೇ ಬಸ್ ಹತ್ತೀವಿ, ಕೇಳ್ಕೊಂತೀವಿ, ಹೋಯ್ತೀವಿ ಸರ್.
ಹ್ಞೂ ಹ್ಞೂ.
ನಾವು ಸ್ವತಂತ್ರವಾಗಿ ಎಲ್ಲ ಕಡೆಯೂ ಓಡಾಡ್ತೀವಿ ಸರ್.
ಹೌದು.
ದೃಢಕಾಯವಾದ ದೇಹ, ದೃಢಕಾಯವಾದ ಮನಸ್ಸು, ವಿಶಾಲವಾದ ಹೃದಯ, ಆದರೆ ಕಣ್ಣೊಂದಿಲ್ಲ ಅಷ್ಟೇನೆ. ಬಹುಶಃ ಕಣ್ಣಿದ್ದಿದ್ರೆ ಇನ್ನೇನೋ ಆ ವ್ಯಾಪಾರ ಈ ವ್ಯಾಪಾರ ಕುಡಿಯೋದು ಇನ್ನೇನೋ ಮಾಡ್ತಿದ್ರೋ ಏನೋ ಅಲ್ವಾ? ಕುಡಿಯೋದು ಗಿಡಿಯೋದು ಯಾವತ್ತೂ ಇಲ್ಲ ತಾನೇ?
ಎಸ್.
ತಾಯಿ ಏನಂತಾರೆ?
ಏನಂತಾರೆ ಸರ್ ಏನು?
ಆಮೇಲೆ ಸ್ನಾನ ಎಲ್ಲ ನೀವೇ ಮಾಡ್ಕೋತೀರಾ?
ಹಾಂ, ನಾವೇ ಮಾಡ್ಕೊತೀವಿ ಸರ್.
ಮನೆ ರೂಮೆಲ್ಲ ನಿಮಗೆಲ್ಲ ಎಲ್ಲ ಗೊತ್ತಾಗ್ತದೆ.
ಗೊತ್ತಾಗುತ್ತೆ ಸರ್.
ಹೊರಗಡೆ ಎಲ್ಲೋ ಹೋಗ್ಬೇಕಂದ್ರೂ ನೀವೇ ಸ್ವತಂತ್ರವಾಗಿ ಹೋಗ್ತೀರಾ?
ಹ್ಞೂ, ಸ್ವತಂತ್ರವಾಗಿ ಹೋಗ್ತೀವಿ ಸರ್.
ರಸ್ತೆ ದಾಟಬೇಕು ಅಂತ ಒಂಚೂರು ಹಿಂಸೆ ಆಗ್ತದೆ.
ಇಲ್ಲ ಸರ್, ದಾಟ್ತೀವಿ ಸರ್.
ಅಲ್ಲ, ಹೊಸ ಜಾಗದಲ್ಲಿ.
ಹೊಸದಾಗ್ದಲೇ ಒಂದು ಸ್ವಲ್ಪ ಸೈಡ್ ಗೈಡೆನ್ಸ್ ತಗೋತೀವಿ ಸರ್.
ಹೌದು. ನಿಮ್ಗೆ ಯಾರು ತೊಂದರೆ ಕೊಟ್ಟಿದ್ದಾರಾ ಲೈಫಲ್ಲಿ?
ಯಾರು ಅಂತ ತೊಂದರೆ ಏನು ಕೊಟ್ಟಿಲ್ಲ ಸರ್.
ವಿಶಾಲ ಹೃದಯ, ವಿಶಾಲ ಮನಸ್ಥಿತಿ, ತುಂಬ ವಿಚಾರ. ಆಮೇಲೆ ಎಲ್ಲೋ ಒಂದು ಕಡೆ ಮನುಷ್ಯ ಬಹಳ ಬುದ್ಧಿವಂತ. ಕಣ್ಣೊಂದಿಲ್ಲ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲದರಲ್ಲೂ ಕೂಡ ನಾವೆಲ್ಲ ಬುದ್ಧಿವಂತರೇ. ಒಂದೊಂದನ್ನ ಕೊಡ್ತಾರೆ. ಬಹುಶಃ ನಮಗೆ ಅಂತೀವಿ, ನಮ್ಮ ರವೀಂದ್ರನಾಥ್ ಠಾಕೂರ್ ಹೇಳ್ತಾರೆ, ನಾವು ಒಂದು ಪಡ್ಕೊಂಡ್ರೆ ಒಂದು ಕಳ್ಕೊತೀವಿ ಅಂತ, ಒಂದು ಕಳ್ಕೊಂಡ್ರೆ ಒಂದು ಪಡ್ಕೋತೀವಿ. ನಿಮಗೆ ಜೀವನದಲ್ಲಿ ನೋವು ಅಂತ ಏನು ಅನಿಸೇ ಇಲ್ಲ, ಮಿಸ್ಸಸ್ ಬಿಟ್ಟೋದ್ರು ಅನಿಸಿಲ್ಲ.
ಅನ್ಸಿದ್ರು ಏನು ನಾವು ಆ ಥರ ಮಾಮೂಲಿ ಎಲ್ಲರೂ ಸರ್ವಸಾಮಾನ್ಯ ಅಲ್ಲ ಸರ್, ಯಾವತ್ತೂ ಎಲ್ಲ ಉಂಟಾಗಿಲ್ಲ.
ಹೌದು, ಸರ್ವೇ ಸಾಮಾನ್ಯ. ಮತ್ತೆ ಮಿಸ್ಸಸ್ ಬರಲೇ ಇಲ್ವಾ?
ಇಲ್ಲ ಸರ್.
ಊರಲ್ಲೇ ಇದ್ದಾರೆ ಅವರು.
ಹ್ಞೂ ಸರ್.
ಬರಬೇಕು ಅಂತ ಅವ್ರಿಗೇನು ಮನಸ್ಸಿಲ್ಲ ಅನ್ಸುತ್ತಾ? ಏನು ಕೇಳಿದ್ರ ಏನಾರ?
ಕೇಳಿದ್ವಿ ಸರ್.
ಏನಂದರು?
ಹ್ಞೂ ಅಂದರೆ ಬರಲಿಲ್ಲ ಸರ್.
ಇರಲಿ ಆತ್ಮೀಯರೇ, ಇದೊಂದು ಸಣ್ಣ ಪರಿಚಯ. ಮತ್ತು ಒಂದಷ್ಟು ಎಷ್ಟೋ ಜನ ನಾನು KPS ಮಾಡಲಿಲ್ಲ, ನಾನು IAS ಮಾಡಲಿಲ್ಲ, ನಾನು ಇದು ಮಾಡಲಿಲ್ಲ, ನನ್ನ ಪ್ರೀತಿ ಫೇಲ್ ಆಯಿತು, ಹಂಗಾಯಿತು ಹಿಂಗಾಯಿತು ಅಂತ ಎಷ್ಟೋ ಜನ ಅಪ್ಪ ಬೋದ್ರು ಅಮ್ಮ ಬೋದ್ರು ಅಂತ ಸಾಯ್ತೀವಿ. ಕಣ್ಣೇ ಇಲ್ದಲೇ ಬದುಕಬೇಕು ಅಂತ ಅಂದರೆ ಇಂಥ ಆದರ್ಶ ವ್ಯಕ್ತಿಗಳನ್ನ ನಾವೆಲ್ಲ ನೋಡಲೇಬೇಕು. ನಿಜವಾಗ್ಲೂ ಇಂತಹ ಅದ್ಭುತವಾದ ಕ್ಷಣಗಳು. ಎಲ್ಲರೂ ಹೊಟ್ಟೆ ಪಾಡಿಗೋಸ್ಕರನೇ ಬದುಕ್ತೀವಿ. ಅವತ್ತಿನ ಆಹಾರವನ್ನು ಅವನು ಸಂಪಾದನೆ ಮಾಡ್ತಾ ಇರ್ತಾರೆ. ಮಂಜು ಅವರೇ, ನೀವು ಒಂದು ತಿಂಗಳಲ್ಲಿ ಅಂದಾಜು ಎಷ್ಟು ಸಂಪಾದನೆ ಮಾಡ್ತೀರಾ?
ನಾವು ಒಂದು ತಿಂಗಳಲ್ಲಿ ಕಾಯಿ ಸಿಕ್ಕಿದ್ರೆ ತಿಂಗಳಲ್ಲಿ ಮಾಡ್ಬೋದು ಸರ್. ಒಂದು ದಿನದಲ್ಲೇ 1,500 2,000 ದುಡಿಬೋದು ಸರ್.
ತಿಂಗಳನ್ನ 10 ದಿನ 15 ದಿನ ಕೆಲಸ ಮಾಡ್ತೀರಾ?
ಏನು ಸರ್ ಮಾಡ್ತೀವಿ ಸರ್.
15 ದಿನ ಅಂದರೆ 1,500 1,500 ಅಂದರೂ ಹೆಂಗೆ ಆದರೂ ನೀವು ಒಂದು 30-35 ಸಾವಿರ ಆಗ್ಬೋದಲ್ಲ?
ಆಗ್ಬೋದು ಸರ್.
ಕೆಲವು ತಿಂಗಳಾಗುತ್ತೆ, ಕೆಲವು ತಿಂಗಳಾಗೋದಿಲ್ಲ.
ಆಗೋದಿಲ್ಲ ಸರ್.
ಹೌದು, ಕೆಲವು ತಿಂಗಳು 40,000ನೂ ಆಗ್ಬೋದಾ?
ಇದು ಸೀಸನ್ ಇದ್ದಾಗ ಆಗ್ಬೋದು ಸರ್.
ಆಯಿತು ಮಂಜು, ಧನ್ಯವಾದಗಳು. ನಿನ್ನ ಜೊತೆ ಮಾತಾಡಿದ್ದೆ ಒಂದು ಬಹಳ ಪುಣ್ಯ ಅನಿಸುತ್ತೆ. ತುಂಬ thanks ಅಪ್ಪ.